ಅಲ್ಲ ಮಾಮೂಲು ದೂರ ಹೊರಟಿಯ?
ನಾ ಇಲ್ಲೇ ಹುಲ್ಲಿಗೆ ಹೊರಟದ್ ಮಾರೆ.
ಅಕ್ಕ ಹಂಗಾರ.
ಅಲ್ಲ, ನೀ ಮನ್ಲಿ, ನಾ ಒಂಚೂರು ಬಪ್ಪು ಲೇಟ್ ಆತ್ ಮಾರೆ.
ಅಂದ ನಾನ ನಿಂಗೆ ಅಂತ ಹೇಳ್ಕಂದ್ ಮಾಡಿದೆ ಕಣ, ನಿಮ್ಮನೆ ಗಂಡ ಅಲ್ಲಿ ಹಾತಿತ್ತಪ್ಪ.
ಏ, ನಮ್ಮನೆ ಗಂಡಿಲ್ಲ, ಕೋಣೆಲಿ ಇತ್ ಮಾರೆ ಮನೆಯಲ್ಲ.
ಇಲ್ಲಪ್ಪ, ನಾನ್ ಅಲ್ದ ಕಂಡದ್ದು ಈಗ ಅಲ್ಲ ಕೆಸರು ಗದ್ದೆ ಆಡುದು ಎಂತದು ಅಂಬ್ರಲ್ಲ ಅಲ್ಲಿಗೆ ಹೊ- ಹಾತಿತ್ತು ಕಣ.
ಇಲ್ಲಿ ನಮ್ಮನೆ ಗಂಡಿಲ್ಲ, ಮನ್ಲಿತ್ತ.
ಕಾಣ ನೀನ್ ತೋರ್ಸ್ತೆ ಬೈಲಿಗೆ ಹಾಪ, ಕೆಸರು ಗದ್ದೆಗೆ ಹಾಪ ಬಾ.
ಹಂಗಾರ ಹಾಪ, ಆಗ ನಿಂಗ್ ಗ್ರಾಚಾರ ಬಿಡ್ತೆ ಕಣಿಗೆ.
ಆ, ಅಲ್ಲ ಮರ, ನಿಮ್ಮನೆ ಗಂಡು ಅಲ್ಲಿ ಕಾಂಬ್ರಲ್ಲ ಕೆಸರಾಗ ಆಡ್ತು ಓಡ್ತು, ಅಯ್ಯಯ್ಯೋ.
ಏ ಗುಡ, ಅಲ್ಲ ಎಂತ ಮಾಡ್ತೀಯ?
ಕಾಂಬ ಹಾಪ ಬಾ ಅಲ್ಲಿಗೆ ಹಾಪ.
ಹಪ್ ಹಪ್.
ಆಗ ಈ ಮಕ್ಕಳು ಕೆಸರುಗದ್ದೆ ಓಡುದ್ ಕಂಡ್ರು ಕೂಡ ನೆನ್ಪಾಯ್ತು. ಮೊನ್ನೆ ಪಾಠಕ್ಕೆ ಯಾರೋ ಹೇಳ್ತಿದ್ರ ಕೆಸರುಗದ್ದೆ ಓಡುದಂಬ್ರಂದಲ್ಲಿ ಹೇಳಿ.
ಹೌದು ಹಾಯ್, ಆಗಸ್ಟ್ ಹತ್ತು ಆಯ್ತವಾರ ಗೆಳೆಯರ ಬಳಗ ಬೆಳುವೆ ಇವರಿಂದ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಪ್ರಯುಕ್ತ ಹ್ವಾಯ್ ಕೇಸರಂಗ್ ಒಂದಿನ ಆಡುವ ಅನ್ಕೊಂಡ ಕ್ರೀಡಾ ಕಾರ್ಯಕ್ರಮ. ಇದ್ರಲ್ಲಿ ಗಂಡಸರಿಗೆ ವಾಲಿಬಾಲ್, ಮೊಸರು ಕುಡಿಕೆ, ಕೆಸರುಗದ್ದಿ ಓಟ, ಹೆಂಗಸರಿಗೆ ಥ್ರೋಬಾಲ್, ಹಗ್ಗ ಚೆಕ್ಕಾಟ, ಕೆಸರುಗದ್ದಿ ಓಟ, ಮಕ್ಕಳಿಗೆ ವಿವಿಧ ಕ್ರೀಡೆಗಳ. ಅದೇ ದಿನ ಪ್ರೈಸ್ ಕೊಡ್ತಾರೆ ಜಯಶಾಲಿ ಆದವ್ರಿಗೆ. ಹಾಯ್, ಮಧ್ಯಾಹ್ನ ಊಟ ಕೂಡ ವ್ಯವಸ್ಥೆ ಇತ್ತೆ.
ನೆನ್ಪಿತ್ತಲ್ಲ, ಎಲ್ಲಂತ್ರಿ ಇದ ಬೆಳ್ವೆ ಶಂಕರನಾರಾಯಣ ದೇವಸ್ಥಾನದ ಹತ್ರ ಗೆದ್ದೆಗೆ. ಅಯ್ಯೋ ಏಗಳಿಗೆ ಎತ್ರ ಆಗಸ್ಟ್ ಹತ್ತು ಆಯ್ತು ಕಣಿ. ಉಂಬುವ ಎಲ್ಲ ಬನ್ನಿ,
ಸಮ ಸೊಕ್ಕುವ ಗರ್ಜ್ ಗಮ್ಮತ್ ಮಾಡುವ.